ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನೋಡಿ, ಇವತ್ತು ನಾನು ಮನೇಲೇ ಚೀಸ್ ಪಿಜ್ಜಾನ ರೆಡಿ ಮಾಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ಪಿಜ್ಜಾ ಮಾಡೋಕ್ಕೆ ನಾನಿಲ್ಲಿ ಅರ್ಧ ಕೆ ಜಿ ಮೈದಾ, ಒಂದು ಸ್ಪೂನ್ ಉಪ್ಪು ಮತ್ತು ಒಂದು ಸ್ಪೂನ್ ಈಸ್ಟ್ ಮತ್ತು ಒಂದು ಸ್ಪೂನ್ ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆನ ಡೈರೆಕ್ಟ್ ಮೈದಾಗೆ ಹಾಕಿದರೆ ಮೈದಾದಲ್ಲಿ ಕರಗಲ್ಲ ಅಂತ ಒಂದು ಲೋಟಕ್ಕೆ is to ಮತ್ತು ಸಕ್ಕರೆನ ಕರ್ಗಾಕ್ತಾಯಿದ್ದೀನಿ. ಒಂದು ಎರಡು ನಿಮಿಷ ನೀರಿನಲ್ಲಿ ನೆನೆಸಿ ಕರಗಿಸಾದ್ಮೇಲೆ ಮೈದಾ ಹಿಟ್ಟಿನಲ್ಲಿ ಹಾಕಿ ಮಿದ್ದುಬಿಡ್ತೀನಿ. ನೋಡಿ, ಐನೂರು ಆರುನೂರು ಕೊಟ್ಟೆಲ್ಲ ಹೊರಗಡೆ ತಿನ್ನೋದಕ್ಕಿಂತ ಮನೇಲೇ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು ಪಿಜ್ಜಾನ. ಏನು ತುಂಬ ಏನು ಕಷ್ಟ ಏನಿಲ್ಲ, ಮೈಕ್ರೋ ಓವನ್ ಬೇಕು ಅಂತಲೇ ಏನಿಲ್ಲ. ವಿತೌಟ್ ಮೈಕ್ರೋ ಓವನ್ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ. ಇವತ್ತು ಮೈಕ್ರೋ ಓವನಲ್ಲಿ ಮಾಡೋದನ್ನ ತೋರಿಸ್ಕೊಡ್ತೀನಿ. ಏನಂತ ಹೇಳಿದ್ರೆ, ಒಂದು ದೊಡ್ಡ ಬಾಣಲಿಗೋ ಅಥವಾ ದಬ್ಬು ದಬ್ರಿ ಇರುತ್ತಲ್ಲ ಅದಕ್ಕೋ ಕೆಳಗಡೆಗೆ ಜಲ್ಲಿಕಲ್ಲಿಟ್ಟು ಜಲ್ಲಿಕಲ್ಲನ್ನ ತುಂಬ ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದರಲ್ಲಿ ಮಾಡ್ಬೋದು. ಮೈಕ್ರೋ ಓವನ್ ಇಲ್ಲ ಅಂತ ಹೇಳಿದ್ರೆ ಪಿಜ್ಜಾನ ಏನೋ ಕರೆಂಟಿಂದೇ ಬೇಕು ಅಂತ ಏನಿಲ್ಲ. ಇಲ್ಲ ನಾನ್ ಸ್ಟಿಕ್ ತವ ಇದ್ದರೆ ನಾನ್ ಸ್ಟಿಕ್ ತವ ಮೇಲೂ ಈಸಿಯಾಗಿ ಮಾಡ್ಬೋದು. ನಾನಿಲ್ಲಿ ಮೈಕ್ರೋ ಓವನ್ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಹಿಟ್ಟನ್ನು ಚೆನ್ನಾಗಿ ಮಿದ್ದು ಒಂದು ಅರ್ಧ ಗಂಟೆ ಅದನ್ನು ನೆನೆಯೋಕ್ಕಿಡ್ತೀನಿ. ಹಿಟ್ಟು ನೋಡಿ, ಮೈದಾ ಹಿಟ್ಟು ಇಷ್ಟು ದಪ್ಪ ಇದೆ. ಅರ್ಧ ಗಂಟೆ ಬಿಟ್ಟು ಇದ್ರ ಮೂರರಷ್ಟು ಆಗಿರತ್ತೆ, ಯಾಕಂದರೆ ಈಸ್ಟ್ ಹಾಕಿರ್ತೀವಲ್ಲ ಹಾಗಾಗಿ. ಇನ್ನು ಪಿಜ್ಜಾ ಚಪಾತಿ ಮೇಲೆ ಹಾಕೋಕ್ಕೆ ತರಕಾರಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು, ಟೊಮೊಟೊ, ಈರುಳ್ಳಿ, ನಮ್ಮ ಮನೇಲಿ ಎಷ್ಟು ತರಕಾರಿ ಇದೆ ಅದು. ನೀವು ಬೇಕಂದರೆ ಚಿಕನ್ ಹಾಕೋಬೋದು, ಸ್ವೀಟ್ ಕಾರ್ನ್ ಹಾಕೋಬೋದು, ನಿಮಗೇನು ಮಶ್ರೂಮ್ ಹಾಕೋಬೋದು, ಎಲ್ಲ ಹಾಕೋಬೋದು. ನಾನು ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತರಕಾರಿಗಳನ್ನ. ಮತ್ತು ಅದ್ರ ಮೇಲೆ ಹಾಕೋಕ್ಕೆ ಸಾಸ್ ಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಕನ್ ಫ್ರೈ ಮಸಾಲ, ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಲೈಟಾಗಿ ಉಪ್ಪು, ಮತ್ತು ಟೊಮೊಟೊ ಕೆಚಪ್ಪು ನಾರ್ಮಲ್ದಿರುತ್ತಲ್ಲ ಪ್ಯಾಕೆಟಿಂದು, ಅದು ನಾರ್ಮಲ್ ಕೆಚಪ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡ್ರೆ ಅದು ಪಿಜ್ಜಾ ಮೇಲೆ ಕೆಚಪ್ ಹಾಕ್ತೀವಲ್ಲ ಅದಕ್ಕೆ ರೆಡಿ ಆಗುತ್ತೆ. ಏನು ಅದಕ್ಕೆ ಅದಕ್ಕೂ ಸಪ್ರೇಟ್ ಸಿಗತ್ತೆ ಬೇಕು ಅಂತ ಹೇಳಿದ್ರೆ. ಪಿಜ್ಜಾ ಕೆಚಪ್ ಅಂತ ಕೇಳಿದ್ರೆ ಟಾಪ್ ಸಿಗತ್ತೆ ಅಂಗಡಿನಲ್ಲಿ. ನಾನು ಮನೇಲೇ ಮಾಡ್ಕೊಂಡ ಮನೇಲೇ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲದನ್ನು ಪಿಜ್ಜಾ ಮೇಲೆ ಹಾಕೋಕ್ಕೆ ಸಾಸು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಇಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಪಿಜ್ಜಾ ಸಾಸ್ ಕೊಡಿ ಅಂತ ಹೇಳಿದ್ರೆ ಸಿಗುತ್ತೆ ಅಂಗಡಿನಲ್ಲಿ, ತೊಗೋಬೋದು.
ಅದಾದಮೇಲೆ ನೋಡಿ, ಹಿಟ್ಟು ಮೂರರಷ್ಟಾಗಿದೆ. ಅದನ್ನು ದಪ್ಪ ದಪ್ಪಾಗಿ ತೊಗೊಂಡಿದ್ದೀನಿ. ದಪ್ಪ ದಪ್ಪಾಗಿ ತಗೊಂಡು ಸ್ವಲ್ಪ ನಾವು ಮೂರು ಚಪಾತಿಗಾಗುವಷ್ಟು ದಪ್ಪ ದಪ್ಪಾಗಿ ತಗೊಂಡು ಸ್ವಲ್ಪ ತಿಕ್ಕಾಗಿ ದಪ್ಪಾಗಿ, ತೆಳುವಾಗಲ್ಲ, ಸ್ವಲ್ಪ ಮಂದಕ್ಕೆ ಲಟ್ಟಿಸ್ಕೋಬೇಕು. ತೆಳುವಾದರೆ ಅದು ಚೆನ್ನಾಗಿ ಬರಲ್ಲ. ಇದು ಬ್ರೆಡ್ ಥರ ಆಗಬೇಕಲ್ವ, ಸ್ವಲ್ಪ ತಿನ್ನೋಕ್ಕೆ ಬ್ರೆಡ್ ಬ್ರೆಡ್ ಥರ ಸಿಕ್ಕಬೇಕಲ್ವ, ಹಾಗಾಗಿ ದಪ್ಪಾಗಿ ಚೆನ್ನಾಗಿ ಅದು ಲಟ್ಟಿಸ್ಕೋಬೇಕು. ಮತ್ತು ಮೈಕ್ರೋ ಓವನಲ್ಲಿ ಒಂದು ನಾನ್ ಸ್ಟಿಕ್ ತವ ಕೊಟ್ಟಿರ್ತಾರೆ, ರೋಟಿ ತವ ಅಂತ. ಆ ತವ ಮೇಲೆ ಹಾಕ್ಕೊಂಡು ನಾನು ಕೈಯಲ್ಲಿ ಎಷ್ಟು ಅಗಲ ಬೇಕು ನನಗೆ ಪಿಜ್ಜಾ ಅಷ್ಟು ಅಗಲನ ಕೈಯಲ್ಲಿ ಮಾಡ್ಕೊತೀನಿ. ಅದು ತುಂಬ ಏನು ದೊಡ್ಡದು ಮಾಡಲಿಲ್ಲ ನಾನು, ಒಂದು ಸ್ವಲ್ಪ ಚಿಕ್ಕದು. ಅದು ರೋಟಿ ತವ ತುಂಬ ದೊಡ್ಡದಿದೆ, ಅಷ್ಟು ಫುಲ್ ಮಾಡೋಕ್ಕಾಗಲಿಲ್ಲ. ಅದಕ್ಕೊಂದು ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೊಂಡು, ಅಂದರೆ ಅದು ಸ್ಟಿಕ್ ಆಗಬಾರ್ದಲ್ವ ಅದು ಚಪಾತಿ ಪಿಜ್ಜಾದು, ಹಾಗಾಗಿ ಸ್ವಲ್ಪ ಲೈಟಾಗಿ ಎಣ್ಣೆ ಸವರ್ಕೊಂಡು ಅದ್ರ ಮೇಲೆ ಚೆನ್ನಾಗಿ ನನಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಮಾಡಿಕೊಂಡು ಅದ್ರ ಮೇಲೆ ಎಲ್ಲನೂ ಅರೇಂಜ್ ಮಾಡ್ತೀನಿ. ಯಾವ ಥರ ಅಂತ ಹೇಳಿದ್ರೆ ಸಾಸು, ತರಕಾರಿ, ಚೀಸು ಈ ಥರ ಎಲ್ಲ ಹಾಕಿ ರೆಡಿ ಮಾಡ್ತೀನಿ. ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಬೋದಿತ್ತು, ಅದು ಯಾಕೋ ಅದರಲ್ಲಿ ಆಗ್ತಾ ಇರಲಿಲ್ಲ, ಎಣ್ಣೆ ಹಾಕಿದ್ನಲ್ಲ ಅದಕ್ಕೋ ಏನೋ ಗೊತ್ತಾಗಲಿಲ್ಲ. ಮತ್ತು ಫೋರ್ಕ್ ಸ್ಪೂನ್ ಇದ್ದರೆ ಯಾವುದಾದ್ರೂ ಸ್ಪೂನಲ್ಲಿ ಹಂಗೆ ಸ್ವಲ್ಪ ಅದು ಸಾಸ್ ಅದರೊಳಗಡೆ ಎಲ್ಲ ಹಾಗೂ ಹೋಗೋ ಥರ ಸ್ವಲ್ಪ ಹಂಗೆ ಚುಚ್ಚಬೇಕು ಸ್ಪೂನಲ್ಲಿ. ಅದಾದಮೇಲೆ ಫಸ್ಟು ಸಾಸ್ ಹಾಕೊಬಿಡ್ಬೇಕು. ಸಾಸ್ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನೀಟಾಗಿ ಸುತ್ತನೂ ಎಲ್ಲ ಹತ್ರ ಸ್ಪ್ರೆಡ್ ಮಾಡ್ಕೋಬೇಕು. ಸಾಸ ಹಾಕಿ ಎಲ್ಲ ಹತ್ರ ಸ್ಪ್ರೆಡ್ ಮಾಡಾದಮೇಲೆ ಅದರ ಮೇಲೆ ತರಕಾರಿಗಳನ್ನ ಅರೇಂಜ್ ಮಾಡಬೇಕು. ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ ನಾನು ಇಷ್ಟನ್ನು ರೆಡಿ ಮಾಡ್ಕೊಂಡಿರೋದಷ್ಟೇ. ನಿಮಗೆ ಬೇಕಂತ ಹೇಳಿದ್ರೆ ಚಿಕನ್ನು, ಕಾರ್ನ ಅಥವಾ ಮಶ್ರೂಮು ಯಾವ ಥರ ಪಿಜ್ಜಾ ಸಿಗುತ್ತೆ ಆ ಥರ ಪಿಜ್ಜಾ ಎಲ್ಲ ಮಾಡ್ಕೋಬೋದು. ನಾನಿಲ್ಲಿ ಇಲ್ಲಿ ಮನೇಲಿ ಇದ್ದಿದ್ದಷ್ಟು ತರಕಾರಿಗಳನ್ನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಹಾಗೆ ಒಂದೊಂದಾಗಿ ಒಂದೊಂದಾಗಿ ಲೇಯರ್, ಈ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿರ್ತೀವಲ್ಲ, ಅದು ಒಂದೊಂದೇ ಲೇಯರ್ನ ಸುತ್ತಲೂ ಎಲ್ಲೆಲ್ಲಿ ಎಲ್ಲೆಲ್ಲಿ ಜಾಗ ಇರುತ್ತೆ ಅಲ್ಲೆಲ್ಲ ಇಟ್ಕೊಂಡು ಬರಬೇಕು. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ. ಮತ್ತು ಇವಾಗ ಮುನ್ನೂರ ತೊಂಬತ್ತೊಂಬತ್ತು, ನಾನ್ನೂರ ತೊಂಬತ್ತೊಂಬತ್ತು ಅಂತ ಕೊಡ್ತಾರೆ. ಅದು ಇಷ್ಟು ದಪ್ಪನೂ ಇರಲ್ಲ, ಇಷ್ಟು ಟೇಸ್ಟಿಯಾಗೂ ಇರಲ್ಲ, ಸ್ವಲ್ಪ ಹಸಿ ಹಸಿಯಾಗಿರುತ್ತೆ. ಮನೆಯಲ್ಲಿ ಆದರೆ ನಾವು ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ತಿನ್ಬೋದು. ನಿಮಗೆ ತರಕಾರಿ, ಚಿಕನ್ನು ಎಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಬೇಯಿಸ್ಕೊಂಡು ಹಾಕೊಬೋದು. ಇದು ಮೈಕ್ರೋ ಓವನ್ ಸ್ವಲ್ಪ ಹೀಟ್ ಆಗಿರುತ್ತಲ್ಲ, ಹಾಗಾಗಿ ಚೆನ್ನಾಗಿ ಬೆಂದಿತ್ತು, ಏನು ಅಷ್ಟು ಹಸಿ ಹಸಿ ಇರಲಿಲ್ಲ. ನಾವು ತವಾ ಮೇಲೆ ಮಾಡ್ಕೋಬೇಕಾದ್ರೆ ಚಪಾತಿ ಒಂದು ಸತಿ ಹಿಂದೆ ಮುಂದೆ ಬೇಯಿಸ್ಕೊಂಡು ತರಕಾರಿಗಳನ್ನ ಲೈಟಾಗಿ ಫ್ರೈ ಮಾಡಿಕೊಂಡು ಮಾಡ್ಕೋಬೇಕು. ಅದನ್ನು ಇನ್ನೊಂದು ಸತಿ ತೋರಿಸ್ತೀನಿ.
ಇವಾಗ ಇದು ಮೈಕ್ರೋ ಓವನಲ್ಲಿ ಮಾಡೋದು. ಚೀಸ್ನ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು, ಎಲ್ಲ ಹತ್ರನೂ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ನಾನು ಅಲ್ಲೇ ಪ್ಯಾಕೆಟಲ್ಲೇ ಉಡಿ ಉಡಿ ಆಗಿರೋದನ್ನೇ ತಂದಿದ್ದೆ, ಯಾಕಂದರೆ ಮತ್ತೆ ಮನೇಲಿ ತಂದು ತುರಿದು ಹಾಕೋದು ಕಷ್ಟ ಆಗತ್ತೆ. ಅದಕ್ಕೆ ತುರಿದಿರೋದನ್ನೇ ರೆಡಿ ಪ್ಯಾಕೆಟ್ನ ತೊಗೊಂಡು ಬಂದು ರೆಡಿ ಮಾಡಿದ್ದೀನಿ. ನಿಮಗೇನಾದರೂ ಬೇಕು ಅಂತ ಯಾವುದಾದ್ರೂ ಇದರಲ್ಲಿ ಡೌಟ್ಸ್ ಇದ್ದರೆ ಕೇಳಿ, ಹೇಳ್ತೀನಿ. ಚೆನ್ನಾಗಿ ಬಂತು ಫ್ರೆಂಡ್ಸ್, ಮನೇಲಿ ಮಾಡಿದ್ದು ಚೆನ್ನಾಗಿತ್ತು. ಎಲ್ಲ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಚೆನ್ನಾಗಿ ತಿಂದರು. ನೆಕ್ಸ್ಟ್ ಇನ್ನೊಂದು ಟೈಮ್ ಮಾಡಿ ಅಂತಲೂ ಕೇಳಿದ್ರು. ಇನ್ನೊಂದು ವೀಕೆಂಡ್ ಹೋದಾಗ ಹೋಗಿ ಮಾಡಬೇಕು. ನೋಡಿ, ಮೈಕ್ರೋ ಓವನ್ಗೆ ಒಳಗಡೆ ಚಿಕ್ಕ ಸ್ಮಾಲ್ ಸ್ಟ್ಯಾಂಡ್ ಬರುತ್ತೆ, ಅದನ್ನ ಇಟ್ಕೋಬೇಕು ಪಿಜ್ಜಾ ಮಾಡಬೇಕು ಅಂತ ಹೇಳಿದ್ರೆ. ಚಿಕ್ಕ ಸ್ಟ್ಯಾಂಡ್ ಇಟ್ಬಿಟ್ಟು ಒನ್ ಸಿಕ್ಸ್ಟಿ ಡಿಗ್ರಿಗೆ ಹೀಟ್ ಮಾಡೋದಕ್ಕೆ ಬಿಟ್ಟಿದ್ದೀನಿ. ನಾನು ಯೂಸ್ ಮಾಡ್ತಾಯಿರೋ ಮೈಕ್ರೋ ಓವನ್ ಬಂದು ಸ್ಯಾಮ್ಸಂಗ್ದು, ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ನಾನು ಈ ಮೈಕ್ರೋ ಓವನಲ್ಲಿ ಪಿಜ್ಜಾ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಒನ್ ಏಯ್ಟಿ ಡಿಗ್ರಿನೂ ಇಟ್ಕೊಬೋದು. ಅದು ರೆಡಿ ಮಾಡಿ ಇಟ್ಟಿರ್ತೀವಲ್ಲ, ಅದನ್ನು ಅದು ಚಿಕ್ಕ ಸ್ಟ್ಯಾಂಡ್ ಮೇಲೆ ಅದು ಹೀಟ್ ಆದಮೇಲೆ ಆಫ್ ಆಗುತ್ತೆ. ಆಫಾಗಿ ಓಪನ್ ಮಾಡಿ ಇದನ್ನ ಇಡ್ಬೋ ಇಟ್ ಇಟ್ಟಿದ್ದೀನಿ. ಅದು ರೊಟೇಟಾಗಿ ರೊಟೇಟಾಗಿ ಆದಮೇಲೆ ಎಂಡ್ ಅಂತ ಬರುತ್ತೆ. ಅದನ್ನು ಕ್ಲೋಸ್ ಮಾಡಿ ತೆಗೆದು ನೋಡಿ ಫ್ರೆಂಡ್ಸ್, ಪಿಜ್ಜಾ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಟೇಸ್ಟು ತುಂಬ ಚೆನ್ನಾಗಿತ್ತು. ಅಂದರೆ ನಾವು ಹಾಕೋದ್ರ ಮೇಲೆ ಹೋಗುತ್ತೆ ಉಪ್ಪು, ಖಾರ, ತರಕಾರಿ, ಅದ್ರದ್ದು ಒಂದು ಸಮ ನಾವು ಹಾಕೋದ್ರ ಮೇಲೆ ಹೋಗುತ್ತೆ. ಪಿಜ್ಜಾ ತುಂಬಾ ಚೆನ್ನಾಗಿ ಬಂದಿದೆ. ಕೊನೆವರ್ಗ ನೋಡಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.